ಎಸ್, ಮಹಾರಾಷ್ಟ್ರದಲ್ಲಿ ಇಂಥದ್ದೇ ಬೆಳವಣಿಗೆ ಆಗಿತ್ತು. ಕೋರ್ಟ್ ಮೆಟ್ಟಿಲು ಏರಿದ್ರೆ ತಿಂಗಳಾನುಗಟ್ಟಲೆ ಒದ್ದಾಡಬೇಕಪ್ಪ. ಹದಿನೇಳು ಜನ ರಾಜೀನಾಮೆ ಕೊಟ್ಟಾಗ ಹೀಗಾಗಿತ್ತು. ಇದ್ಯಾವ ರಿಸ್ಕ್ ಬೇಡ ಅಂತ ಕಾಂಗ್ರೆಸ್ನಲ್ಲೇ ಬಣವನ್ನ ಸೃಷ್ಟಿ ಮಾಡೋದು. ಎನ್ ಸಿ ಪಿ ಬಣ, ಶಿಂದೆ ಬಣ ಹೀಗಾಗಿತ್ತು ಮಹಾರಾಷ್ಟ್ರದಲ್ಲಿ. ಐವತ್ತು ಶಾಸಕರ ಬಣವನ್ನ ಸೃಷ್ಟಿ ಮಾಡಿಕೊಂಡು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಇದ್ದಂತ ಬೆಂಬಲವನ್ನು ವಾಪಸ್ ಪಡೆಯೋದು. ಐವತ್ತು ಶಾಸಕರಿಗೆ ಒಂದು ನೂರು ಕೋಟಿ ರೂಪಾಯಿ ಆಫರ್, ತಲಾ ಒಂದು ನೂರು ಕೋಟಿ. ಇದು ಹಂತ ಹಂತವಾಗಿ ಹಣವನ್ನು ಸಂದಾಯ ಮಾಡ್ತಾರಂತೆ. ಬೆಳಗಾವಿಯ ಪ್ರಭಾವಿ ಕೈ ನಾಯಕರ ನೇತೃತ್ವದಲ್ಲಿ ಆಪರೇಷನ್. ಉತ್ತರ ಕರ್ನಾಟಕದ ಮೂವತ್ತು ಕಾಂಗ್ರೆಸ್ ಶಾಸಕರನ್ನು ಒಗ್ಗೂಡಿಸಿದಾರಂತೆ. ಹಳೆ ಮೈಸೂರು ಭಾಗದವರು ಇಪ್ಪತ್ತು ಜನ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಬೆಳಗಾವಿ ನಾಯಕರಿಂದಲೇ ಇಂಥದ್ದೊಂದು ಆಪರೇಷನ್ ಆಗಿತ್ತು. ಈಗ ಮತ್ತೊಮ್ಮೆ ಬೆಳಗಾವಿ ನಾಯಕರ ಸಂಪರ್ಕ, ಆ ನಾಯಕರ ನೇತೃತ್ವದಲ್ಲಿ ಆಪರೇಷನ್ ಅಂತೆ. ಜೆಡಿಎಸ್ ಸೂಚಿಸುವಂತ ಅವರ ಶಾಸಕರೊಬ್ಬರಿಗೂ ಕೂಡ ಡಿ ಸಿ ಎಂ ಮಾಡ್ತಾರಂತೆ. ಮಾತುಕತೆ ಆಗಿದೆ, ಎಲ್ಲ ಫೈನಲ್ ಆಗಿರೋದಕ್ಕೆ ಜನವರಿ ಜನವರಿ ಅಂತ ಹೇಳ್ತಿದ್ದಾರೆ. ಜನವರಿಗಳೇ ಅಧಿಕಾರಕ್ಕೆ ಬರೋದು ಬಹುತೇಕ ಫಿಕ್ಸ್ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಬಿಟಿವಿಗೆ ಆಪರೇಷನ್ ಟೀಮ್ನಲ್ಲಿರುವಂತಹ ನಾಯಕರೊಬ್ಬರು ಮಾಹಿತಿ ಕೊಟ್ಟಿದ್ದಾರೆ. ಬಿಜೆಪಿಯ ಆಪರೇಷನ್ ಬಗ್ಗೆ ಮಂಡ್ಯದ ರವಿಕುಮಾರ್ ಗೌಡರು ಕೂಡ ಮಾತನಾಡಿದ್ದಾರೆ. ಆಪರೇಷನ್ ಬಾ ಸಿದ್ದರಾಮಯ್ಯನವರು ಹೇಳಿದ್ರು, ಸಿದ್ದರಾಮಯ್ಯನವರ ನಂತರ ಇದೀಗ ರವಿಕುಮಾರ್ ಗೌಡರು ಐದು ಸಾವಿರ ಕೋಟಿ, ಕಳೆದ ಬಾರಿ ಹದಿನೇಳು ಜನರನ್ನ ಕರ್ಕೊಂಡು ಹೋದಾಗ ಮೂವತ್ತು ಕೋಟಿ ಕೊಟ್ಟಿದ್ದರಂತೆ, ಅಲ್ಲಿಗೆ ಎರಡು ಸಾವಿರದ ಒಂದು ನೂರು ಕೋಟಿ ಆಯಿತು. ವ್ಯತ್ಯಾಸ ನೋಡಿ ನೀವು, ಅದೊಂದು ಲೆಕ್ಕಾಚಾರ ಇದೆ. ಆ ಲೆಕ್ಕಾಚಾರದ ಪ್ರಕಾರ ಹೋದರೆ ಉಪಚುನಾವಣೆಯನ್ನ ಎದುರಿಸುವಂತಿಲ್ಲ, ಬೈ ಎಲೆಕ್ಷನ್ ಅನ್ನು ಎದುರಿಸಬೇಕಾಗುತ್ತೆ. ಅವತ್ತು ಫಲಿತಾಂಶಗಳು ಏನಾಗುತ್ತೆ ಆ ಭಯ ಇದೆ. ಕೋರ್ಟ್ ಮೆಟ್ಟಿಲನ್ನು ಇರಬೇಕಾಗುತ್ತೆ. ಕೋರ್ಟ್ ಏನ್ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ, ಅನರ್ಹರೋ ಅರ್ಹರೋ ಆ ತೀರ್ಮಾನ ಬರಬೇಕು. ಕರ್ನಾಟಕದಲ್ಲಿ ಆಗಿರುವಂತಹ ಬೆಳವಣಿಗೆ ಸುಪ್ರೀಂ ಕೋರ್ಟ್ ಮಧ್ಯರಾತ್ರಿ ಬಾಗಿಲು ತೆಗೆದುಬಿಡುತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಎಸ್ ಆರ್ ಬೊಮ್ಮಾಯಿ ಅವರ ಪ್ರಕರಣ ನಮ್ಮ ಕಣ್ಮುಂದೆ ಇದೆ. ಇದ್ಯಾವುದು ರಿಸ್ಕೇ ಬೇಡಪ್ಪ, ಬೈ ಎಲೆಕ್ಷನ್ ಎದುರಿಸೋದು ಇತ್ಯಾದಿ ಇತ್ಯಾದಿ, ಪಕ್ಷ ಸೇರ್ಪಡೆ ಯಾವುದು ರಿಸ್ಕೇ ಬೇಡ. ಏನ್ ಮಾಡೋದು? ಬಾಹ್ಯ ಬೆಂಬಲವನ್ನು ಕೊಡೋದು. ಎನ್ ಸಿ ಪಿಯಿಂದ ಅಜಿತ್ ಪವಾರ್ ಬಂದರು, ಶರದ್ ಪವಾರ್ ಅವರನ್ನು ಬಿಟ್ಟು ನನ್ನದೇ ರಿಯಾಲಿಟಿ ಪಾರ್ಟಿ ಅಂತ ಹೇಳಿದರು ಅವರು. ಯಾರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ರು? ಬಿಜೆಪಿಗೆ ಬೆಂಬಲ ವ್ಯಕ್ತವಾಯಿತು, ಉಪಮುಖ್ಯಮಂತ್ರಿ ಆಗಿದ್ದಾರೆ. ಏಕನಾಥ್ ಶಿಂದೆ, ಬಾಳ್ ಠಾಕ್ರೆ ಅವರ ಜೊತೆಗೆ ಏಕನಾಥ್ ಶಿಂದೆ ಇದ್ರು, ಬಾಳಾ ಠಾಕ್ರೆ ಹೊರಗಡೆ ಬಂದರು, ಶಿವಸೇನೆಯಿಂದ ಬಂದರು, ಇದೀಗ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಹೀಗೆ ಬಾಹ್ಯವಾಗಿ ಬೆಂಬಲವನ್ನು ಸೂಚಿಸಿ ಕಾಂಗ್ರೆಸ್ನ ಶಾಸಕರುಗಳು ಬಿಜೆಪಿಗೆ ಸಪೋರ್ಟ್ ಮಾಡ್ತಾರೆ, ವಿಜಯೇಂದ್ರ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ಸುದ್ದಿ.